ಪ್ರಿಯ ಪ್ರೇಕ್ಷಕರೇ, ಇಂದು ಆಕಾಶದಲ್ಲಿ ಒಂದು ಅದ್ಭುತ ಹಾಗೂ ಅಪರೂಪದ ನೈಸರ್ಗಿಕ ಘಟನೆ ನಡೆಯಿತು. ಚಂದ್ರಗ್ರಹಣದ ವೇಳೆ ಚಂದ್ರನು ಕೆಂಪು ಬಣ್ಣದಲ್ಲಿ ಕಂಗೊಳಿಸಿ ಎಲ್ಲರ ಮನಸೆಳೆಯುತ್ತಿದ್ದಾನೆ. ಇದನ್ನೇ ನಾವು ಬ್ಲಡ್ ಮೂನ್ ಅಂದರೆ ಕೆಂಪು ಚಂದ್ರಗ್ರಹಣ ಎಂದು ಕರೆಯುತ್ತೇವೆ. ವೈಜ್ಞಾನಿಕ ಕಾರಣ: ಭೂಮಿ, ಸೂರ್ಯ ಮತ್ತು ಚಂದ್ರ ಒಂದೇ ಸರಳ ರೇಖೆಯಲ್ಲಿ ಬಂದಾಗ ಭೂಮಿ ತನ್ನ ನೆರಳನ್ನು ಚಂದ್ರನ ಮೇಲೆ ಬೀರುತ್ತದೆ. ಈ ವೇಳೆ ಸೂರ್ಯನ ನೇರ ಬೆಳಕು ಚಂದ್ರನಿಗೆ ತಲುಪುವುದಿಲ್ಲ. ಆದರೆ ಭೂಮಿಯ ವಾತಾವರಣದ ಮೂಲಕ ಹಾದು ಬಂದ ಸೂರ್ಯನ ಕೆಂಪು ಕಿರಣಗಳು ಮಾತ್ರ ಚಂದ್ರನಿಗೆ ತಲುಪುತ್ತವೆ. ಇದರಿಂದಲೇ ಚಂದ್ರನು ರಕ್ತದಂತೆ ಕೆಂಪಾಗಿ ಹೊಳೆಯುತ್ತಾನೆ. ಈ ದೃಶ್ಯವನ್ನು ನೋಡುವುದೇ ಅಚ್ಚರಿ ಮೂಡಿಸುವಂತಹ ಅನುಭವ. ಜ್ಯೋತಿಷ್ಯ ಪ್ರಕಾರ ಚಂದ್ರಗ್ರಹಣವು ಕೇವಲ ವೈಜ್ಞಾನಿಕ ಘಟನೆ ಮಾತ್ರವಲ್ಲ, ಜ್ಯೋತಿಷ್ಯ ದೃಷ್ಟಿಯಿಂದಲೂ ಮಹತ್ವದ್ದಾಗಿದೆ. ಜ್ಯೋತಿಷಿಗಳು ಹೇಳುವಂತೆ ಈ ಸಮಯದಲ್ಲಿ ಭಾವನಾತ್ಮಕ ಅಲೆಮಾಳಿಗೆ ಹೆಚ್ಚಾಗಬಹುದು, ನಿರ್ಧಾರ ತೆಗೆದುಕೊಳ್ಳುವಲ್ಲಿ ಗೊಂದಲ ಉಂಟಾಗಬಹುದು. ಆದರೆ ಇದೇ ಸಮಯದಲ್ಲಿ ಇದು ಹೊಸ ಅವಕಾಶಗಳು, ಹೊಸ ಪ್ರಾರಂಭಗಳ ಸಂಕೇತವೂ ಆಗಿರಬಹುದು. ರಕ್ತಚಂದ್ರನು ಧೈರ್ಯ, ಆತ್ಮವಿಶ್ವಾಸ ಹಾಗೂ ಬದಲಾವಣೆಯ ಶಕ್ತಿಯ ಸಂಕೇತವೆಂದು ನಂಬಲಾಗಿದೆ. ಜನಸಾಮಾನ್ಯ ನಂಬಿಕೆಗಳು: ಹೆಚ್ಚಿನ ಜನರು ಗ್ರಹಣದ ವೇಳೆ ಧ್ಯಾನ, ಪ್ರಾರ್ಥನೆ ಅಥವಾ ಶಾಂತ ಚಿಂತನೆ ಮಾಡಿದರೆ ಉತ್ತಮ ಫಲ ಸಿಗುತ್ತದೆ ಎಂದು ನಂಬುತ್ತಾರೆ. ಮತ್ತೊಬ್ಬರು ಇದನ್ನು ಕೆಟ್ಟ ಪರಿಣಾಮ ತರುತ್ತದೆ ಎಂದು ಭಯಪಡುವರು. ಆದರೆ ವೈಜ್ಞಾನಿಕವಾಗಿ ಇದು ಕೇವಲ ಆಕಾಶದಲ್ಲಿನ ನೈಸರ್ಗಿಕ ಘಟನೆಯಷ್ಟೇ. ಹೀಗಾಗಿ ಇಂದು ಕಂಡ ಕೆಂಪು ಚಂದ್ರಗ್ರಹಣವು ಒಂದು ಅದ್ಭುತ ದೃಶ್ಯ ಮಾತ್ರವಲ್ಲ, ವಿಜ್ಞಾನಕ್ಕೂ ಜ್ಯೋತಿಷ್ಯಕ್ಕೂ ಕುತೂಹಲ ಮೂಡಿಸುವಂತಹ ವಿಶಿಷ್ಟ ಘಟನೆ. ಮುಂದಿನ ಗ್ರಹಣ ಯಾವಾಗ? ಅದನ್ನು ತಿಳಿದುಕೊಳ್ಳಲು ಕಾತರದಿಂದ ಕಾಯೋಣ.
ಇನ್ನೂ ಹೆಚ್ಚಿನ ರೋಚಕ ಸುದ್ದಿಗಳು, ವೈಜ್ಞಾನಿಕ ವಿಚಾರಗಳು, ಜ್ಯೋತಿಷ್ಯ ರಹಸ್ಯಗಳು ಹಾಗೂ ಸಾಮಾನ್ಯ ಜ್ಞಾನ ತಿಳಿಯಲು Taj News ಚಾನೆಲ್ ಅನ್ನು ಇಂದೇ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ.